Hi, hello, good morning friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ನಾನು 3 ಡೇಸ್ makeup assist ಆಗಿ ಹೋಗ್ತಾ ಇದ್ದೀನಿ. ಸೊ ಎಲ್ಲಿಗೆ ಏನು ಅಂತ ನಾನು ನಿಮಗೆ ಮುಂದೆ ತೋರಿಸ್ತೀನಿ. ಸೊ ಇವಾಗ ನಾನು ಏನಿಲ್ಲ, ಜಸ್ಟ್ ಹೇರ್ ಸ್ಟೈಲ್ ಮಿಷಿನ್ ತೊಗೊಂಡಿದ್ದೀನಿ. ಒಂದು ಸ್ಟ್ರೇಟ್ನಿಂಗ್ ಮಿಷಿನ್ ತೊಗೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಕರ್ಲಿಂಗ್ ಮಿಷಿನ್ ತೊಗೊಂಡಿದ್ದೀನಿ. ಸೊ ಎರಡೂ ಬೇಕು ಹೇರ್ ಸ್ಟೈಲಿಂಗ್ ಕರ್ಲಿಂಗ್ ಮಾಡೋಕ್ಕೆ. ಸೊ ಅಲ್ಲಿ ಹೋಗಿ ಯಾವ ಥರ ಇರುತ್ತೆ, ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಆ್ಯಂಡ್ ಪ್ರತಿಯೊಂದು ನಿಮಗೆ ನಾನು ಮುಂದೆ ಬರೋ ವ್ಲಾಗ್ಸಲ್ಲೆಲ್ಲ ಹೇಳ್ತೀನಿ. 3 ಡೇಸ್ ಇರೋದು. ಸೊ ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಾ ಇದ್ದೀನಿ. ಸೊ ನಾನು ನನ್ನ ಹಸ್ಬೆಂಡ್ ಅಜ್ಜಿ ಮನೇಲಿ ಸ್ಟೇ ಆಗಿ ಅಲ್ಲಿಂದ ಹೋಗ್ತೀನಿ ಅಸಿಸ್ಟ್ ಮಾಡೋಕ್ಕೆ. ಸೊ ಹೇಗಿರುತ್ತೆ ಪ್ರತಿಯೊಂದು ಎಕ್ಸ್ಪ್ಲೋರ್ ಮಾಡ್ತೀನಿ. ಆ್ಯಂಡ್ ನನ್ನ ಲೈಕ್ ಈ ಥರ ಅಸಿಸ್ಟಿಂಗ್ ಮೊನ್ನೆ ಒಂದು ದಿವಸ ಹೋಗಿದ್ದೆ, ಅದ್ರದ್ದು ನಿಮಗೆ ಲೈಕ್ ಅಪ್ಲೋಡ್ ಮಾಡ್ತೀನಿ ವ್ಲಾಗ್ ಸರಿದಲ್ಲೇ. ಸೊ ಹೇಗಿರುತ್ತೆ ಏನು ಅಂತ ನಿಮ್ಮ ಹತ್ರ ನಾನು ಖಂಡಿತ ಶೇರ್ ಮಾಡ್ಕೊತೀನಿ. ಪ್ಲೀಸ್ ಈ ವ್ಲಾಗ್ ಫುಲ್ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ, ಖಂಡಿತ ಇಷ್ಟ ಆಗುತ್ತೆ. ಆ್ಯಂಡ್ ನೀವು ತುಂಬ ಎಂಜಾಯ್ ಮಾಡ್ತೀರಾ, because ನಾನು ಆ ಥರ ಪ್ಲೇಸಿಗೆ ಹೋಗ್ತಾ ಇದ್ದೀನಿ. ಸೊ ಖಂಡಿತ ಎಂಜಾಯ್ ಮಾಡ್ತೀರಾ. ಸೊ ಫುಲ್ ವ್ಲಾಗ್ ನೋಡಿ ಆ್ಯಂಡ್ ಮರೀದಂಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಪ್ಲೀಸ್. ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ ಆ್ಯಂಡ್ ಪ್ರತಿಯೊಬ್ಬರಿಗೂ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. And let's start the vlog. ಇದೊಂದು ಬ್ಯಾಗ್ ಇಟ್ಕೊತಾ ಇದ್ದೀನಿ ಆ್ಯಂಡ್ ಇದೊಂದು ಬ್ಯಾಕ್ ಪ್ಯಾಕ್ ಇಟ್ಕೊತಾ ಇದ್ದೀನಿ. ಸೊ ನನ್ನ ಬಟ್ಟೆ ಎಲ್ಲ ಇದ್ರಲ್ಲಿ ಹಾಕೊಳ್ಳೋಕ್ಕೆ because comfortable ಆಗಿರುತ್ತೆ. ನಾನು ಬಸ್ಸಲ್ಲಿ ಹೋಗ್ತಾ ಇರೋದು, ಸೊ ಕಂಫರ್ಟಬಲ್ ಆಗಿರುತ್ತೆ ಅಂತ ಇದೊಂದು ಬ್ಯಾಕ್ ಪ್ಯಾಕ್ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದೊಂದು ಲೈಕ್ ನನಗೆ ಕ್ಯಾರಿ ಮಾಡ್ಕೊಳ್ಳೋದಕ್ಕೆ ಇದು ಸ್ಟ್ರೈಟ್ನಿಂಗ್ ಮಿಷಿನ್ ಪ್ರತಿಯೊಂದನ್ನು ಇದರಲ್ಲಿ ಕ್ಯಾರಿ ಮಾಡೋಕ್ಕೆ ಇದೊಂದು ಪರ್ಸ್ ಇಟ್ಕೊಂಡಿದ್ದೀನಿ, ಲಾಂಗ್ ಪರ್ಸ್ ಈ ಥರ. ಸೊ ಡ್ರೆಸ್ಸಸ್ ಏನಿಲ್ಲ, ಒಂದು 3 ಡ್ರೆಸ್ಸಸ್ ತೊಗೊತಾ ಇದ್ದೀನಿ. ಇನ್ನು ಮನೇಲಿ ಹಾಕೋಕ್ಕೆ ನಾರ್ಮಲಿ ಬಟ್ಟೆ ಇಟ್ಕೊತೀನಿ. ಇನ್ನೇನು ಇಲ್ಲ, ಲೈಕ್ ಇನ್ನು ಮೇಕಪ್ಸ್ ಎಲ್ಲ ಅವರನ್ನೇ ತರ್ತಾರೆ. ಜಸ್ಟ್ ನಾನು ಮಿಷಿನ್ಸ್ ತೊಗೊಂಡಿದ್ದೇನೆ ಅಷ್ಟೇ. ಸೊ ಅವ್ರು ಹೇಳಿರೋ ಥರ. ಸೊ ನಾನು ಈ ಥರದ ಕ್ಲಾತ್ ತೊಗೊಂಡಿದ್ದೀನಿ. ಇದು ತುಂಬ ಲೈಕ್ ಈ ಬಿಸಿಲಲ್ವಾ ತುಂಬ, ಅದಕ್ಕೋಸ್ಕರ ಈ ಥರದ್ದು ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದೊಂದು ನೀವು ನೋಡಿದ್ದೀರಾ JRS ಬುಕ್ಕಲ್ಲಿರೋದು, ಅದೊಂದು ಜೊತೆ ತೊಗೊಂಡಿದ್ದೀನಿ. ಆ್ಯಂಡ್ ಇದೊಂದು ಮಾಮೂಲಿ ತೊಗೊಂಡಿದ್ದೀನಿ, because ನಾವು ಅಲ್ಲಿ ಹೋಗೋದ್ರಿಂದ ಚೆನ್ನಾಗಿ ಆ ಥರ ಹಾಕೊಂಡು ಹೋಗೋಕ್ಕಾಗಲ್ಲ, because ತುಂಬ ಸೆಕೆ ಇರುತ್ತೆ. ನಮಗೆ ಕಂಫರ್ಟಬಲ್ ಆಗಿರಬೇಕು ನಾವು ಮೇಕಪ್ ಲೈಕ್ ನಾವು ಮಾಡೋದ್ರಿಂದ ತುಂಬ ಸೆಕೆ ಆಗೋದು ಅದೆಲ್ಲ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಲೈಕ್ ಕಾಟನ್ ಇಲ್ಲ ತೆಳು ಬಟ್ಟೆ ಆ ಥರದ ಬೆಟರ್ ಅನ್ಕೋತೀನಿ ಈ ಟೈಮಲ್ಲಿ. ಸೊ ಆ ಥರದ್ದೇ ನಾನು ಇಟ್ಕೊಂಡಿದ್ದೀನಿ. ಸೊ ಇವಾಗ ಬ್ಯಾಕ್ ಪ್ಯಾಕ್ ಎಲ್ಲ ನಾನು ಜೋಡಿಸ್ಕೊಂಡಿದ್ದೀನಿ, ಬಟ್ಟೆ ಎಲ್ಲ ಹಾಕಿ ರೆಡಿ ಆಗ್ತೀನಿ. 12:30ಗೆ ಏನೋ ಬಸ್ ಇರೋದು. ಸೊ ಬಸ್ಸಿಗೆ ಈಗ ಹೋಗಬೇಕು, ಟೈಮ್ ಆಯಿತು ಆಲ್ರೆಡಿ 10:20 ಆಗಿದೆ ಟೈಮು. ಸೊ ಬೇಗ ರೆಡಿ ಆಗಿಬಿಟ್ಟು ಹೋಗಿ ತಿಂಡಿ ತಿಂದಿಲ್ಲ ಇನ್ನು. ಸೊ ತಿಂಡಿ ತಿಂದ್ಕೊಂಡು ಹೋಗಿ.
ಸೊ ನಾನು ಯೂಸ್ ಮಾಡೋ ಪರ್ಫ್ಯೂಮ್ ಬಂದು ಬೆಲ್ಲಾ ವಿಟಾ ಅವ್ರದ್ದು. ಸೊ ಇದು ಡೇಟ್ ವುಮೆನ್ ಅಂತ, ತುಂಬ ಚೆನ್ನಾಗಿದೆ ಫ್ರೇಗ್ರೆನ್ಸ್. ಸೊ ಇದ್ರೊಳಗೆ ಹೇಗಿದೆ ಅಂದರೆ, ಸೊ ಈ ಥರ ಬಾಟಲ್ ಬರುತ್ತೆ. ಆ್ಯಂಡ್ ಇದು ತುಂಬ ಚೆನ್ನಾಗಿದೆ ಫ್ರೇಗ್ರೆನ್ಸ್. ಯಾರಿಗೆಲ್ಲ ಬೇಕು, ಯೂಸ್ ಮಾಡಿ ನೋಡಿ, ನಿಮಗೂ ಖಂಡಿತ ಇಷ್ಟ ಆಗುತ್ತೆ. ಸೊ ಇದ್ರ ಜೊತೆಗೆ ಇನ್ನೂ ಎರಡು ತೊಗೊಂಡಿದ್ದೀನಿ. ಸೊ ಅದೂ ಎಲ್ಲ ಬೆಲ್ಲಾ ವಿಟಾ ಅವ್ರದ್ದೇ. ಸೊ ಅದು ಕೂಡ ತೋರಿಸ್ತೀನಿ. ಸೊ ಅದು ಒಂದು ಸಿಯೋ ಮೆನ್ ಅಂತ, ಸಿಯೋ ಮ್ಯಾನ್, ಬೆಲ್ಲಾ ವಿಟಾ ಅವ್ರದ್ದು. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಸ್ವಲ್ಪ ಸ್ಟ್ರಾಂಗ್ ಫ್ರೇಗ್ರೆನ್ಸ್ ಅಂತಲೇ ಹೇಳ್ಬೋದು. ಅದು ಇದೆಲ್ಲ ಮೆನ್ಗೆ ಇಷ್ಟ ಆಗುತ್ತೆ. ಸೊ ನೋಡಿ, ಈ ಥರ ಬರುತ್ತೆ. ಸೊ ಇದೆಲ್ಲ ಮೆನ್ನಿಗೆ ಇಷ್ಟ ಆಗುತ್ತೆ, ಲೈಕ್ ಸ್ಟ್ರಾಂಗ್ ಫ್ರೇಗ್ರೆನ್ಸ್ ಇರೋದು. ಆ್ಯಂಡ್ ಇನ್ನೊಂದು ಬಂದು ಬೆಲ್ಲಾ ವಿಟಾ ಅವ್ರದ್ದೇ ರೋಸ್ ವುಮೆನ್ ಅಂತ. ಸೊ ಇದ್ರದ್ದು ಬಾಟಲ್ ಬಂದು ಹೀಗಿದೆ. ತುಂಬ ಚೆನ್ನಾಗಿದೆ ರೋಸ್ ವುಮೆನ್ ಇದನ್ನು ಕೂಡ. ಬಟ್ ನನಗೆ ಈ ತ್ರೀಯಲ್ಲಿ, ಲೈಕ್ ಈ ಟೂ ಅಲ್ಲಿ ಪರ್ಟಿಕ್ಯುಲರ್ ಆಗಿ ನನಗೆ ತುಂಬ ಇಷ್ಟ. ಸೊ ಯಾರಿಗೆಲ್ಲ ಬೇಕು, ಜಸ್ಟ್ ಆನ್ಲೈನಲ್ಲೂ ಸಿಗುತ್ತೆ ಇದು, ಇಲ್ಲಾಂದರೆ ಮಾಲ್ಗಳಲ್ಲಿ ಸಿಗುತ್ತೆ. ನಾನು ತೊಗೊಂಡಿದ್ದು ಮಂತ್ರಿ ಸ್ಕ್ವೇರಲ್ಲಿ. ಸೊ ಮಾಲಲ್ಲಿ ತುಂಬ ಇಷ್ಟ ಆಯಿತು. ಲೈಕ್ ಪರ್ಫ್ಯೂಮ್ಸ್ದೇ ಒಂದು ಶಾಪ್ ಬರುತ್ತೆ, ಅಲ್ಲಿ ತೊಗೊಂಡಿದ್ದು ನಾನು. ಆಫರ್ ಇತ್ತು ಆ್ಯಂಡ್ ಇದು ಒಂದೇ ಪೀಸ್ ಇದ್ದಿತ್ತು. ತುಂಬ ಸೇಲ್ ಆಗ್ತಾ ಇದೆ ಅಂತ ಹೇಳಿದ್ರು, because ಅದು ಫ್ರೇಗ್ರೆನ್ಸ್ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ ಪ್ರತಿಯೊಬ್ಬರಿಗೂ. ಸೊ ನಾನು ಯೂಸ್ ಮಾಡೋ ಪರ್ಫ್ಯೂಮ್ ಬಂದು ಇದೇನೆ. ತುಂಬ ಲೈಕ್ ಲಾಂಗ್ ಸ್ಟೇ ಇರುತ್ತೆ, 24x7, like full day ಇರುತ್ತೆ. ತುಂಬ ಚೆನ್ನಾಗಿದೆ. ಆ್ಯಂಡ್ ಯಾರಿಗೆಲ್ಲ ಇಷ್ಟ ಆಗುತ್ತೆ ಬೈ ಮಾಡಿ. ಇದೇನು ಸ್ಪಾನ್ಸರ್ ಅಲ್ಲ, ಜಸ್ಟ್ ನನಗೆ ಇಷ್ಟ ಆಗಿದೆ, ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಯಾರಿಗೆಲ್ಲ ಇಷ್ಟ, ಟ್ರೈ ಮಾಡಿ ನೋಡಿ, ನಿಮಗೂ ಖಂಡಿತ ಇಷ್ಟ ಆಗುತ್ತೆ.
ಸೊ ಬಸ್ ಸ್ಟ್ಯಾಂಡಲ್ಲಿ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೆ. ನನ್ನ ಹಸ್ಬೆಂಡ್ ಬೆಂಗಳೂರಿಗೆ ಹೋಗಿದ್ದರು. ಸೊ ಅವ್ರು ಅಲ್ಲಿಗೆ ಬರ್ತೀನಿ ಅಂತ ಹೇಳಿದರು ಚಿಕ್ಕಬಳ್ಳಾಪುರಕ್ಕೆ. ಸೊ ಆಮೇಲೆ ನಾನು ಹೋದ್ಮೇಲೆ ರೆಡಿಯಾಗಿ ಪಾಪ ಅವರು ಕಾಯ್ತಾಯಿದ್ರು. ಸೊ ಆಮೇಲೆ ಹೋದ್ವಿ ಆ್ಯಂಡ್ ತುಂಬ ಚೆನ್ನಾಗಿತ್ತು. Like JW Marriott resort ನಿಜವಾಗ್ಲೂ ತುಂಬ ದೊಡ್ಡದಿದೆ ಆ್ಯಂಡ್ ತುಂಬ ನೋಡೋಕ್ಕೆ ಒಂಥರ ಚೆನ್ನಾಗಿ, ಲೈಕ್ ಸ್ಟೇ ಎಲ್ಲ ಚೆನ್ನಾಗಿರುತ್ತೆ. ಸ್ವಲ್ಪ ಎಕ್ಸ್ಪೆನ್ಸಿವ್ ಜಾಸ್ತಿ, ಬಟ್ ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಅಂದರೆ ಹೆಲ್ಮೆಟ್ ಎಲ್ಲ ಹಾಕ್ಕೊಂಡಿರ್ಬೇಕು ಇಬ್ಬರೂ, ಇಲ್ಲಾಂದರೆ ಒಳಗೆ ಬಿಡೋದೇ ಇಲ್ಲ. ಸಿಸ್ಟಮ್ಯಾಟಿಕ್ ತುಂಬ ಇದೆ, ಮತ್ತು ಚೆಕ್ಕಿಂಗ್ ಎಲ್ಲ ತುಂಬ ಜಾಸ್ತಿ. ಸೊ ಚೆನ್ನಾಗಿತ್ತು ವ್ಯೂಸ್ ಎಲ್ಲ. ಆ್ಯಂಡ್ ಒಳಗೆ ಹೋದ್ವಿ. ಆ್ಯಂಡ್ ನೋಡಿ, ರೂಮ್ಸ್ ಎಲ್ಲ ಹೇಗಿದೆ ಅಂದರೆ ಸಖತ್ತಾಗಿದೆ. ಲೈಕ್ ಎಕ್ಸ್ಪೆನ್ಸಿವ್ ಎಲ್ಲ ಜಾಸ್ತಿ ಮಾತ್ರ, ಒನ್ ಡೇಗೆಲ್ಲ ಇಷ್ಟು ಅಂತೆಲ್ಲ ಇರುತ್ತೆ.
Done. Second post.
ನೋಡಿ ರೂಮ್ಸ್ ಎಲ್ಲ ಹೇಗಿದೆ ಅಂತ ಸುಮ್ಮನೆ ಒಂದೊಂದು ಗ್ಲಿಮ್ಸ್ ತೊಗೊಂಡಿದ್ದೆ. Because ನಾವಲ್ಲಿ ವರ್ಕ್ ಮಾಡೋಕ್ಕೆ ಹೋಗಿರೋದು ಮತ್ತು ಫುಲ್ ವ್ಯೂ ರೂಮ್ ಟೂರೆಲ್ಲ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಜಸ್ಟ್ ಹಂಗೆ ಗ್ಲಿಮ್ಸ್ ತೊಗೊತಾ ಇದ್ದೆ. ಮತ್ತು ನಾವು ಲಿಟ್ರಲಿ ಆ ರೂಮ್ಗೆ ಈ ರೂಮ್ಗೆ ಹಂಗೆ ರೋಮ್ ಮಾಡಿಕೊಂಡು ಲೈಕ್ ತುಂಬ ಬೇರೆ ಬೇರೆ ರೂಮಲ್ಲೆಲ್ಲ ಇದ್ದರು ಕ್ಲೈಂಟ್ಸು. ಸೊ ಈ ರೂಮ್ಗೆ ಹೋಗಿ ಆ ರೂಮ್ಗೆ ಹೋಗಿ ಅಂತ ಫುಲ್ಲು ನಮಗೆ ಹೆಕ್ಟಿಕ್ ಡೇ ಅಂತಲೇ ಹೇಳ್ಬೋದು. 3 ಡೇಸು ತುಂಬ ಜನ ಇದ್ದರು. ಒನ್ ಶಾಟ್ಗೆ 30 ಮೆಂಬರ್ಸ್ 20 ಆ ಥರ ಇದ್ದರು. ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆ ಎಲ್ಲರಿಗೂ hair styling, makeup, sari draping ಆ ಥರ. ಸ್ಯಾರಿ ಯಾವಾಗಲೂ ವೇರ್ ಮಾಡ್ತಿರಲಿಲ್ಲ ಅವ್ರು. ಕೊನೆ ದಿವಸ ಮಾತ್ರ ಅವ್ರದ್ದು ವೆಡ್ಡಿಂಗ್ ಅಂತ ಬಂದಾಗ ಒಂದಷ್ಟು ಜನ ಸ್ಯಾರಿ ವೇರ್ ಮಾಡ್ತಿದ್ರು. ಇನ್ನೆಲ್ಲ ಅಂದರೆ ಬರೀ ಲೆಹೆಂಗಾ ಆ ಥರ, ಕ್ರಾಪ್ ಟಾಪ್ಸ್ ಆ ಥರನೇ ಅವರು ಆಲ್ಮೋಸ್ಟ್. ಗೊತ್ತಲ್ವಾ ಹಿಂದಿ ಅವರೆಲ್ಲ ಹೇಗೆ ವೇರ್ ಮಾಡ್ತಾರೆ ಅವ್ರ ಮದುವೆಲೆಲ್ಲ ಅಂತ. ಸೊ ಆ ಥರನೇ ಇತ್ತು.
ಇಲ್ಲಿ ಸ್ಪ್ರೇ ಮಾಡಿ ಸ್ವಾತಿ.
Turn round. ಎಲ್ಲ ಕೊಲಾಜ್ ಮಾಡಿ ಒಂದು ವಿಡಿಯೋ ಹಾಕಿ. Turn round. ಹಾಂ, thank you. We meet you tomorrow. ಅಷ್ಟೇ ಅಲ್ಲಮ್ಮ?
ಲೈಟೇ ಚೆನ್ನಾಗಿದೆ.
ಬನ್ನಿ ಬನ್ನಿ, ಲೇಟ್ ಆಯಿತು.
ಓಕೆ. ಹಾಂ, ಕೈ ನಕ್ಕೋ ಚೋಡ ಅನ್ಸಂದೆ.
ಸೂಪರ್ JW Marriott ರೆಸಾರ್ಟಲ್ಲಿದ್ದೀವಿ. ಚೆನ್ನಾಗಿದೆ ಎಲ್ಲ ವ್ಯೂ ಎಲ್ಲ.
<laughs>
ವಾವ್, ಡೋರ್ ಹಾಕ್ತಾ ಇದ್ದೀನಿ. ನೀವೇನು ಕುಡಿತಿದ್ರಿ?
Mocktail.
We are in JW Marriott swimming pool. ಚಿನ್ನೆ, ನಾಳೆ ಸ್ವಿಮ್ಮಿಂಗ್ ಪೂಲ್ ತಗೊಬಂದು.
ನಾನು ಮಾಡಿದ್ದೀನಿ ಬಿಡು ವಿಡಿಯೋ.
ಹೌದಾ?
ಈಗ ಏನಂತ ಈಗ ಲೈಟ್ ಹಾಕೋಬೇಕು.
ನಾನು ರೆಡಿನೇ ಆಗಿಲ್ಲ, ಅಷ್ಟು ಟೆನ್ಷನಲ್ಲಿ ಹೊರ್ಟು ಬಂದಿದ್ದು. ನಾಳೆ ಮತ್ತೆ ಬರ್ತೀನಿ, ನಾಳೆ ಮತ್ತೆ ಬರ್ತೀನಿ. 2 ಡೇಸ್ ಇನ್ನೂ ಇದೆ. We are in JW Marriott. ಸಖತ್ತಾಗಿದೆ ರೆಸಾರ್ಟ್ ಅಲ್ಲ. ಸೊ ಇವಾಗ ಗಾಡಿ ತಗೊಳ್ಳೋಕ್ಕೆ ಹೋಗ್ತಾ ಇದ್ದೀವಿ ಪಾರ್ಕಿಂಗ್ ಹತ್ರ. ಸೊ ಆಲ್ ಸೂಪರ್ ವ್ಯೂಸ್ ಮಾತ್ರ. ಒಂದು ದಿವಸ ಸ್ಟೇ ಆಗೋಕ್ಕೆ ಬರಬೇಕು. ನಾವು ಬಂದಿರೋದು ಮೇಕಪ್ಪಿಗೆ, ಹೇರ್ ಸ್ಟೈಲಿಗೆ, ಸಾರಿ. ಸೊ ಸಖತ್ತಾಗಿದೆ. ಬಟ್ ಫುಡ್ಡೆಲ್ಲ ಸಖತ್ ಎಕ್ಸ್ಪೆನ್ಸಿವ್. ಒಂದು ಮಾಕ್ಟೇಲ್ ತೊಗೊಂಡ್ರೆ 500. ಒಂದು ಮಾಕ್ಟೇಲ್ಗೆ 500 ಪೇ ಮಾಡಿದ್ವಿ. ಚಾಂಡಲರ್ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಮೇಲೆ ಹಾಕಿದ್ರೆ ಸಖತ್ತಾಗಿದೆ.
ಸೊ ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಮತ್ತೆ ಒಳ್ಳೆ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಇದ್ರ ಕಂಟಿನ್ಯೂಷನ್ ವ್ಲಾಗ್ ಕೂಡ ನಿಮಗೆ ಬರುತ್ತೆ, because 3 day ನಾನು ಅಸಿಸ್ಟಿಂಗಾಗಿ ಹೋಗಿರೋದು. ಸೊ ಇದು ಫಸ್ಟ್ ಡೇ ವ್ಲಾಗ್. ಸೊ ನಾಳೆ ಮತ್ತೆ ವ್ಲಾಗ್ ಜೊತೆ ಸಿಗ್ತೀನಿ ಅಂತ ಹೇಳ್ತಾ, until then take care, bye, see you friends. Like ಮಾಡೋದನ್ನ, ಶೇರ್ ಮಾಡೋದನ್ನ, ಸಬ್ಸ್ಕ್ರೈಬ್ ಮಾಡೋದನ್ನ, ಕಮೆಂಟ್ ಮಾಡೋದನ್ನ ಮರಿಬೇಡಿ. Love you guys, see you.